ಇಲ್ಲ, ಕೆ ನಾನು ವಿಧಾನಸಭೆಯಲ್ಲೇ ಅದಕ್ಕೆ ಪರಿಹಾರ ಕೊಡಬೇಕು ಅಂತ ಹೇಳಿದ್ದೀನಿ. ಐದು ಲಕ್ಷ ರೂಪಾಯಿನ ಪರಿಹಾರ ಕೊಡ್ತೀನಿ ಅಂತ ಹೇಳಿದ್ದಾರೆ ವಿಧಾನಸಭೆಯಲ್ಲಿ. ಉಳಿದಂಥವ್ರಿಗೂ ಅದೇ ರೀತಿ ಕೊಡಬೇಕು ಪರಿಹಾರ.
ಸರ್, ಈಗ ಕೇಂದ್ರ ಕೇಂದ್ರ ಸಚಿವರು ಕೇಂದ್ರ ಸಚಿವರು ಭೇಟಿನ ಆ, ಉಪಮುಖ್ಯಮಂತ್ರಿ ಅವರು ಹೇಳಿದ್ದಾರೆ ಸರ್, ಇದರಿಂದ ಏನು ಪ್ರಯೋಜನ ಆಗಲ್ಲ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ.
ಪರಿಹಾರ ದೃಷ್ಟಿ ಅಲ್ಲ ಸರ್, ಭೇಟಿ ಕೊಡೋದು.
ಈಗ ಡಿ ಕೆ ಶಿವಕುಮಾರ್ ಬಂದರೆ ಪ್ರಯೋಜನ ಆಗ್ತೈತೆ ಅಂದರೆ ಅವ್ರ ಮನೆ ಬಿಟ್ಟು ಬರಬೇಕಲ್ಲ. ಈಗ ಅವರೂ ಬರಲ್ಲ. ಕೇಂದ್ರ ಸಚಿವರು ಬಂದರೆ ನೀ ಏನು ಪರಿಹಾರ ಸಿಗಲ್ಲ ಅಂತೀರ, ಮತ್ತು ನೀವಾದರೂ ಬನ್ನಿ. ನಿಮ್ಗೆ ಆ ಯೋಗ್ಯತೆ ಇಲ್ವಾ ಬರೋಕ್ಕೆ? ಬರಬೇಕಲ್ಲ ನೀವು. ನೀವು ಬಂದ್ಬಿಟ್ಟು ಬೇರೆಯವ್ರಿಗೆ ಬುದ್ಧಿವಾದ ಹೇಳ್ಬೇಕು, ನೋಡಿ ನಾನು ಬಂದೆ ಇಷ್ಟು ಪರಿಹಾರ ಕೊಟ್ಟೆ, ಕೇಂದ್ರ ಸಚಿವರು ಆಗಿಲ್ಲ ಅಂತ. ಇದೆಲ್ಲ ಪರಿಹಾರ ಕೊಡ್ತಾ ಇರೋದು ಯಾರು? ಕೇಂದ್ರ ಸರ್ಕಾರದ ಹಣ ಇದು, ಎನ್ ಡಿ ಆರ್ ಎಫ್ ಹಣ ಕೊಡ್ತಾ ಇರೋದು. ಇವ್ರದ್ದು ಇನ್ನೂ ಒಂದು ನಯಾ ಪೈಸೆ ಕೊಟ್ಟಿಲ್ಲ. ಈಗೇನು ಪರಿಹಾರ ಕೊಡ್ತಾ ಇದ್ದೀರಿ ಅದು ಎನ್ ಡಿ ಆರ್ ಎಫ್ ಹಣದಲ್ಲಿ, ಕೇಂದ್ರ ಸರ್ಕಾರದ ಹಣದಲ್ಲಿ ಕೊಡೋದು. ಕುಮಾರಸ್ವಾಮಿ ಅವರಿಗೆ ರೈಟ್ಸ್ ಇದೆ ಬರೋಕ್ಕೆ, ಕೇಳೋಕ್ಕೆ ರೈಟ್ಸ್ ಇದೆ. ನ್ಯಾಷನಲ್ ಹೈವೇ ಅಥಾರಿಟಿ ಬರೋದು ಕುಮಾರಸ್ವಾಮಿ ಅವರು ಕೇಂದ್ರದ ಮಂತ್ರಿಗಳಾಗಿದ್ದಾರೆ. ಅದರಿಂದ ಅವ್ರಿಗೆ ಅವ್ರು ಬಂದ ತಕ್ಷಣ ಅಧಿಕಾರಿಗಳು ಬರ್ತಾರೆ. ರೋಡು ಎಲ್ಲೆಲ್ಲಿ ಡ್ಯಾಮೇಜ್ ಆಗಿದೆ ಅದೆಲ್ಲ ಮಾಡುವಂಥದ್ದು ಕೇಂದ್ರ ಸರ್ಕಾರಕ್ಕೆ. ಅದಕ್ಕೆ ಕುಮಾರಸ್ವಾಮಿಗೆ ರೈಟ್ಸ್ ಇದೆ. ಇದೊಂದು ಒಕ್ಕೂಟದ ವ್ಯವಸ್ಥೆಯಲ್ಲಿದ್ದೀರಿ. ನಿಮ್ಗೆ ಆಗಲ್ಲ, ಕುಮಾರಸ್ವಾಮಿ ಅವ್ರ ಕೈ ಶಕ್ತಿ ಇಲ್ಲ ಅಂದರೆ ನೀವು ಬಂದು ಮಾಡಿ ಕೆಲಸ. ಕುಮಾರಸ್ವಾಮಿ ಅವ್ರು ಓಡಾಡ್ತಾ ಇದ್ದಾರಲ್ಲ, ಇಷ್ಟು ದೇಶ ಎಲ್ಲ ಸುತ್ತಬೇಕು ಅಂಥದ್ರ ಮಧ್ಯೆ ಕರ್ನಾಟಕಕ್ಕೆ ಆದ್ಯತೆ ಕೊಟ್ಟು ಬರ್ತಾ ಇದ್ದಾರೆ. ನಿಮಗೆ ಬ್ಯೂಟಿಫುಲ್ ಸಲಹೆ. ಇನ್ಮೇಲೆ ಯಾರು ಯಾವ್ಯಾವ ಜಾತಿ ಬೇಕು ನಿಮಗೆ ಅದನ್ನು ಒಂದು ಸಂವಿಧಾನದ ಬದಲಾವಣೆ ಮಾಡಿಬಿಡೋಣ. ಇಂಥವ್ರು ಜಾತಿಯವರು ಅಕ್ರಮ ಮಾಡಿದ್ರೆ, ಲೂಟಿ ಹೊಡೆದ್ರೆ, ಕಳ್ತನ ಮಾಡಿದ್ರೆ, ಅವ್ರು ಏನೇ ಮಾಡಿದ್ರು ಅವ್ರ ಮೇಲೆ ಏನೂ ಕ್ರಮ ತೆಗೆದುಕೊಳ್ಳೋಂಗಿಲ್ಲ ಅಂತ ಕಾನೂನು ತಂದ್ಬಿಡಿ, ಮುಗ್ದೋಯ್ತಲ್ಲ. ಬೆಸ್ಟ್ ಅಲ್ಲ ಅದು. ಈಗ ಈ ಜಾತಿಯವನಾದರೆ ಕಳ್ತನ ಮಾಡ್ಬೋದು, ಈ ಜಾತಿಯವನಾದರೆ ಕಳ್ತನ ಮಾಡಬಾರ್ದು. ಏನು ಸಂವಿಧಾನದಲ್ಲಿ ಇದೆಯಾ? ಯಾಕೆಂದರೆ ಸಿಕ್ಕಾಕೊಂಬಿಟ್ಟಿದ್ದಾರೆ, ಹೊರಗಡೆ ಬರೋಕ್ಕಾಗ್ತಾ ಇಲ್ಲ, ದಾರಿ ಕಾಣದಾಗಿದೆ ಅವ್ರ ಕೈಲಿ. ಒಂದ್ರ ಮೇಲೆ ಒಂದು ಹಗರಣ. ಇವಾಗ ಎಲ್ಲ ದಲಿತರದೆ, ವಾಲ್ಮೀಕಿ ದಲಿತರು, ಈಗ ನೂ ಇಪ್ಪತ್ತೈದು ಸಾವಿರ ಕೋಟಿ ಅದು ದಲಿತರದೆ, ಈಗ ಮೂಡಾದಲ್ಲಿ ಅದು ದಲಿತರ ಜಮೀನೆ. ಅಂದರೆ ಇಡೀ ಮೂರು ಹಗರಣಗಳು ಏನಾಗಿದೆ, ಮೂರೂ ದಲಿತರನ್ನು ತಲೆ ಮೇಲೆ ಚಪ್ಪಡಿ ಎಳೆದಿರುವಂಥ ಕೆಲಸವನ್ನು ಈ ರಾಜ್ಯ ಸರ್ಕಾರ ಮಾಡಿದೆ. ಅದಕ್ಕೆ ಮರ್ಯಾದೆ ಇಲ್ಲ, ಅದಕ್ಕೆ ತಪ್ಪಿಸ್ಕೊಳಕ್ಕೆ ದಾರಿ ಹುಡುಕ್ತಾ ಇದ್ದಾರೆ.
ಬಿಜೆಪಿ ಅವಧಿಯ ಚಾರ್ಜ್ ಶೀಟ್ ಅನ್ನು ಸಹ ಬಿಡುಗಡೆ ಮಾಡಿದ್ರಲ್ಲ ಸರ್ ಸಿದ್ದರಾಮಯ್ಯನವರು.
ನಾನು ನನ್ನ ಅವ್ರು ಇಪ್ಪತ್ತೊಂದು ಮಾಡಿದ್ದಾರೆ, ನಾನು ಎಪ್ಪತ್ತೆಂಟು ಬಿಡುಗಡೆ ಮಾಡಿದ್ದೀನಿ ನನ್ನ.